ಎಲ್ಲರಿಗೂ ಶುಭೋದಯಗಳು. ಒಂದಾನೊಂದು ಊರಿನಲ್ಲಿ ಒಂದು ವಿಶಾಲವಾದ ಮೈದಾನವಿತ್ತು. ಆ ಮೈದಾನದಲ್ಲಿ ಒಂದು ದೊಡ್ಡ ಆಲದ ಮರವಿತ್ತು. ಆ ಆಲದ ಮರದ ತು ಬುಡದಲ್ಲಿ ಪ್ರತಿದಿನ ಹತ್ತಾರು ದನ ಕಾಯುವ ಹುಡುಗರು ಆಟವಾಡಲು ಬರುತ್ತಿದ್ದರು. ಆಟದ ನೆಪದಲ್ಲಿ ಕಲ್ಲಿನಿಂದ ಕುಟ್ಟುತ್ತಿದ್ದರು, ಟೊಂಗೆಗಳನ್ನು ಮುರಿಯುತ್ತಿದ್ದರು, ತೊಗಟೆಗಳನ್ನು ಕೆತ್ತುತ್ತಿದ್ದರು. ಹೀಗೆ ಹಿಂಸೆಗೊಳಗಾದ ಮರಕ್ಕೆ ತನಗಾದ ಕಷ್ಟಗಳನ್ನು ಕಂಡು ಅಳು ಬಂದಿತು. ತನ್ನ ನೆರವಿಗೆ ಯಾರೂ ಬರುವುದಿಲ್ಲವೇ ಎಂದು ಹೊರಳಾಡತೊಡಗಿತು. ಆಗ ಅದೇ ಮರದ ತುದಿಯಲ್ಲಿ ಗೂಡು ಕಟ್ಟಿದ್ದ ನೀಲ ಮತ್ತು ಬಾಲ ಎಂಬ ಎರಡು ಕಾಗೆಗಳಿಗೆ ಆ ಮರದ ಆರ್ತನಾದ ಕೇಳಿಸಿತು. ಅವು ಮರದ ಬಳಿ ಬಂದು, ಮರವೇ ಮರವೇ, ನಿನಗೇನು ಕಷ್ಟ ಬಂದಿದೆ, ನಾವೇನಾದರೂ ಸಹಾಯ ಮಾಡಬಹುದೇ ಎಂದು ಕೇಳಿತು. ಕಾಗೆಗಳ ಮಾತು ಕೇಳಿ ಮರಕ್ಕೆ ಸಂತೋಷವಾಯಿತು. ಅದು ತನ್ನ ಕಷ್ಟವನ್ನು ಚಾಚೂ ತಪ್ಪದೆ ಹೇಳಿಕೊಂಡಿತು. ಕಾಗೆಗಳು ನಿಲ್ಲು ಬರುತ್ತೇವೆ ಎಂದು ಕಾ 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 ಎನ್ನುತ್ತಾ ಮರ ಇದ್ದ ಜಾಗದಿಂದ ಸ್ಮಶಾನದವರೆಗೆ ಹೋಗಿ ಅಲ್ಲಿ ಅಲ್ಲಲ್ಲಿ ಬಿದ್ದಿದ್ದ ಎಲುಬುಗಳನ್ನು ತೆಗೆದುಕೊಂಡು ಬಂದು ಮರದ ತುಂಬ ನೇತು ಹಾಕಿದವು. ಮರುದಿನ ದನ ಕಾಯುವ ಹುಡುಗರು ಆಟವಾಡಲು ಬಂದಾಗ ಮರದ ತುಂಬ ನೇತು ಬಿದ್ದಿದ್ದ ಎಲುಬುಗಳನ್ನು ಕಂಡು ಭಯಗೊಂಡರು ಮತ್ತು ಓಡತೊಡಗಿದರು. ಈ ಘಟನೆಯ ನಂತರ ಆ ಮರದ ಬಳಿ ಯಾರೂ ಸುಳಿಯುತ್ತಲಿರಲಿಲ್ಲ. ಒಂದು ಋತುವಿನವರೆಗೆ ಆ ಮರವು ಹಚ್ಚ ಹಸಿರಾಗಿ ಬೆಳೆಯಿತು ಮತ್ತು ನೀಲ ತನ್ನ ಗೂಡಿನಲ್ಲಿ ಮೊಟ್ಟೆಯನ್ನಿಟ್ಟಿತು. ಆದರೆ ಆ ಕಾಗೆಗಳಿಗೆ ಹೊರಡುವ ಪರಿಸ್ಥಿತಿ ಬಂದಿತು. ಅವು ಮರದ ಬಳಿ ಬಂದು, ಮರವೇ ಮರವೇ, ನಾನು ಮತ್ತು ಬಾಲ ಹೊರಗೆ ಹೋಗುವ ಪರಿಸ್ಥಿತಿ ಬಂದಿದೆ. ನಮ್ಮ ಗೂಡಿನಲ್ಲಿ ಮೊಟ್ಟೆಗಳಿವೆ, ಜೋಪಾನ. ಅಲ್ಲದೆ ಇಲ್ಲೇ ಅಕ್ಕಪಕ್ಕದಲ್ಲಿ ಒಂದು ವಿಷಕಾರಿ ಹಾವೊಂದು ಓಡಾಡುತ್ತಿದೆ ಎಂದು ಮನವಿ ಮಾಡಿತು. ಇದಕ್ಕೆ ಒಪ್ಪಿದ ಮರವು, ನೀವು ಹೋಗಿ ಬನ್ನಿ, ನಾನು ನಿಮ್ಮ ಮೊಟ್ಟೆಗಳನ್ನು ಜೋಪಾನವಾಗಿ ನೋಡಿಕೊಳ್ಳೆ ಕೊಳ್ಳುತ್ತೇನೆ ಎಂದು ಹೇಳಿತು. ಕಾಗೆಗಳು ಕಾ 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 ಎನ್ನುತ್ತಾ ಹಾರಿ ಹೋದದ್ದನ್ನು ನೋಡಿದ ವಿಷಕಾರಿ ಹಾವೊಂದು ಮರದ ಬಳಿ ಬಂದು, ಮರವೇ ಮರವೇ, ನನ ನಾನು ನಿನ್ನ ಮಿತ್ರನಾಗಲು ಇಚ್ಛಿಸುತ್ತೇನೆ. ನನಗೆ ತುಂಬಾ ದಿನಗಳಿಂದ ಆಹಾರ ಸಿಗುತ್ತಿಲ್ಲ, ತುಂಬಾ ಹೊಟ್ಟೆ ಹಸಿಯುತ್ತಿದೆ, ಮೇಲಿರುವ ಮೊಟ್ಟೆಗಳನ್ನು ತಿನ್ನಲು ಬಿಡು ಎಂದಿತು. ಇದಕ್ಕೆ ಒಪ್ಪದ ಮರವು ಮೌನವಾಗಿದ್ದಿತು. ನನಗೆ ಗೊತ್ತು, ಹಾವು ತನ್ನ ಮಾತನ್ನು ಮುಂದುವರಿಸಿಕೊಂಡು ಹೋಯಿತು. ನನಗೆ ಗೊತ್ತು ನೀನು ಆ ಕಾಗೆಗಳ ಮಿತ್ರನೆಂದು. ಆದರೆ ನನ್ನ ಶಕ್ತಿಗೂ ಆ ಕಾಗೆಗಳ ಶಕ್ತಿಗೂ ಏನು ಹೋಲಿಕೆ? ನಾನಿದ್ದರೆ ನಿನ್ನ ಬಳಿ ಯಾರೂ ಸುಳಿಯುವುದಿಲ್ಲ ಎಂದು ಮಾತಿನಲ್ಲೇ ಮರಳು ಮಾಡಿತು. ಇದಕ್ಕೆ ಒಪ್ಪಿದ ಮರವು ಮೊಟ್ಟೆಗಳನ್ನು ತಿನ್ನಲು ಬಿಟ್ಟಿತು.
ಸಾಯಂಕಾಲ ಕಾಗೆಗಳು ಗೂಡಿಗೆ ತೆರಳಿದಾಗ ಮೊಟ್ಟೆಗಳಿಲ್ಲದ ಕಾರಣ ಆಘಾತವಾಯಿತು. ಮಿತ್ರನೆಂದು ನಂಬಿದ್ದ ಮರವು ಮಿತ್ರದ್ರೋಹವನ್ನು ಮಾಡಿತು ಎಂದು ತಿಳಿಯಿತು. ಮರಕ್ಕೆ ಏನೂ ಹೇಳದೆ ಅಲ್ಲಿಂದ ಹಾರಿ ಹೋದ ಹೋಯಿತು. ಇಲ್ಲಿ ಈ ಕಡೆ ಮರವು ಹಾವಿನೊಂದಿಗೆ ಸ್ನೇಹ ಗಟ್ಟಿ ಮಾಡಿಕೊಳ್ಳುತ್ತಿತ್ತು ಮತ್ತು ಹಾವಿಗೆ ತನ್ನಲ್ಲಿ ವಾಸಿಸಲು ಜಾಗ ನೀಡಿತು. ಹಾವು ಮರಕ್ಕೆ ಮಾತು ಕೊಟ್ಟಂತೆಯೇ ಮಾಡಲು ನಿರ್ಧರಿಸಿತು. ಮರದ ಬಳಿ ಬಂದು ಸುಮ್ಮನೆ ಕೂತವರನ್ನೆಲ್ಲ ಕಚ್ಚಿ ಕಚ್ಚಿ ಸಾಯಿಸುತ್ತಿತ್ತು. ಹೀಗೆ ಆ ಊರಿನಲ್ಲಿ ಸಾವು ನೋವು ಹೆಚ್ಚಾಗುತ್ತಿತ್ತು. ಈ ವಿಷಯ ಊರಿನ ಮುಖಂಡರಿಗೆ ತಿಳಿಯಿತು. ಅವರು ಯೋಚನೆ ಮಾಡಿದರು, ಹಾವು ಮರ ಏರುವುದರಿಂದ ಹಿಡಿಯುವುದು ಕಷ್ಟ, ನಾವು ಮರದ ಅಕ್ಕಪಕ್ಕದಲ್ಲಿರುವ ಹುಲ್ಲಿನ ರಾಶಿಗಳಿಗೆ ಬೆಂಕಿಯನ್ನು ಹಾಕುವ ಎಂದು ನಿರ್ಧರಿಸಿದರು. ಹೀಗೆ ಬೆಂಕಿಯನ್ನು ಹಾಕಿದರು. ಆ ಹಾವು ಬೆಂಕಿಯಲ್ಲಿ ಬಿದ್ದು ಸತ್ತು ಹೋದದ್ದನ್ನು ಜನರು ಖಚಿತಪಡಿಸಿಕೊಂಡು ಮರದ ಬಗ್ಗೆ ಏನೂ ಯೋಚಿಸದೆ ಅಲ್ಲಿಂದ ಹೊರಟು ಹೋದರು. ಹಾವಿಗೆ ಹಾಕಿದ್ದ ಬೆಂಕಿ ನಿಧಾನವಾಗಿ ಮರಕ್ಕೆ ತಗುಲಿ ಮರವು ಸುಟ್ಟು ಹೋಯಿತು. ಹೀಗೆ ದುಷ್ಟ ಹಾವಿನ ಸಹವಾಸ ಮಾಡಿದ್ದಕ್ಕೆ ಮರವು ಸಾಯಬೇಕಾಯಿತು. ಈ ಕಥೆಯ ನೀತಿ: ದುಷ್ಟರಿಂದ ದೂರವಿರಿ, ನಿಮ್ಮ ಸ್ನೇಹ ಸ್ನೇಹಿತರನ್ನು ತಾಳ್ಮೆಯಿಂದ ಆಯ್ಕೆ ಮಾಡಿಕೊಳ್ಳಿ. ಧನ್ಯವಾದಗಳು.